Hi friends, welcome to my channel. Friends, ನಾನಿವತ್ತು ಯಮ್ಮಿಯಾಗಿರುವಂತಹ ಕ್ಯಾರೆಟ್ ಹಲ್ವನ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ತೀನಿ. ತುಂಬಾ ಹೆಲ್ತಿಯಾಗಿ ಕ್ವಿಕ್ಕಾಗಿ ಮಾಡುವಂತಹ ರೆಸಿಪಿ ಇದು. ಇದು ನಾವು ನಮ್ಮ ಫ್ರೆಂಡ್ಸ್ ಯಾರಾದರೂ ಬಂದಿದ್ದಾರೆ ಅಂತ ಹೇಳಿದಾಗಿರ್ಬೋದು, ನಮ್ಮ ರಿಲೇಷನ್ಸಲ್ಲಿ ಯಾರಾದರೂ ಬಂದಿದ್ದಾರೆ ಅಂತ ಅಂದಾಗ ತುಂಬಾ ಕ್ವಿಕ್ಕಾಗಿ ಈ ಒಂದು ಸ್ವೀಟ್ನ ನಾವು ತುಂಬಾ ಬೇಗನೆ ರೆಡಿ ಮಾಡುವಂತಹ ರೆಸಿಪಿಯಾಗಿದೆ. ಸೊ ಈ ಒಂದು ಕ್ಯಾರೆಟ್ ಹಲ್ವನ ತುಂಬಾ ಈಸಿಯಾಗಿ ಮಾಡ್ಬೋದು. ಅದನ್ನು ನಾನು ಯಾವ ರೀತಿ ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ನೀವೆಲ್ಲ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಕೊಟ್ಟು ನೋಡ್ತಾ ಇದ್ದೀರಾ ಅನ್ನೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ಸೊ ಫ್ರೆಂಡ್ಸ್, ನಾನು ಒಂದು ತವ ತೊಗೊಂಡಿದ್ದೀನಿ. ನೀವು ಯಾವ ತವನಾದರೂ ತೊಗೋಬೋದು. ನಾನಿವಾಗ ನಾನ್ ಸ್ಟಿಕ್ ತವವನ್ನು ತೊಗೊಂಡಿದ್ದೀನಿ. ಅದಕ್ಕೆ ಒಂದೆರಡು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಹಾಗೆ ದ್ರಾಕ್ಷಿ, ಗೋಡಂಬೆ, ಪಿಸ್ತಾ, ಸ್ವಲ್ಪ ಬಾದಾಮಿ ಚೂರು, ಹಾಗೆ ಸ್ವಲ್ಪ ಪಾಂಪ್ಕಿನ್ ಸೀಡ್ಸನ್ನು ಕೂಡ ಹಾಕ್ಕೊಂಡಿದ್ದೀನಿ. ನಿಮ್ಮ ಹತ್ರ ಇನ್ನೂ ಹೆಚ್ಚಿನಾಗಿ ಡ್ರೈ ಫ್ರೂಟ್ಸ್ ಇದ್ದಾವೆ ಅಂತ ಅಂದರೆ ನೀವು ಇನ್ನೂ ಕೂಡ ಆ್ಯಡ್ ಮಾಡ್ಬೋದು. ಡ್ರೈ ಫ್ರೂಟ್ಸ್ನ ನಾವು ತುಪ್ಪದಲ್ಲಿ ಘಮ ಬಿಡೋವರೆಗೂ ಹುರಿತಾ ಇರಬೇಕು. ತುಂಬ ಚೆನ್ನಾಗಿ ಸ್ಮೆಲ್ ಬರ್ತಾ ಇರುತ್ತೆ. ಯಾವುದೇ ಕಾರಣಕ್ಕೂ ಹೈ ಫ್ಲೇಮಲ್ಲಿ ಇಟ್ಕೊಂಡು ನಾವು ಈ ಒಂದು ಪದಾರ್ಥವನ್ನು ಹುರಿಯೋದಕ್ಕೆ ಹೋಗಬಾರ್ದು, ಬೇಗನೆ ಸೀದೋಗುತ್ತೆ. ಅದಕ್ಕೋಸ್ಕರ ನಾವು ಲೋ ಫ್ಲೇಮಲ್ಲೇ ಇದನ್ನು ಇಷ್ಟು ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಂಡ್ರೆ ಸಾಕು. ನೋಡ್ತಾ ಇರ್ಬೋದು, ನಾನಿವಾಗ ಇದನ್ನು ಬೇರೆ ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಮತ್ತೆ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ಹಾಕ್ಕೊಂಡು ಒಂದು ಅರ್ಧ ಕೆ ಜಿಯಷ್ಟು ಕ್ಯಾರೆಟನ್ನು ತುರಿದಿಟ್ಕೊಂಡಿದ್ದೀನಿ. ನಿಮಗೆ ಯಾವ ಪ್ರಮಾಣದಲ್ಲಿ ಬೇಕು ಆ ಒಂದು ಪ್ರಮಾಣದಲ್ಲಿ ನೀವು ಈ ಕ್ಯಾರೆಟ್ ಹಲ್ವವನ್ನು ಮಾಡ್ಕೋಬೋದು. ನಾನಿವಾಗ ಇದನ್ನು ಒಂದು ವಾರದವರೆಗೂ ಕೂಡ ಇಟ್ಕೊಂಡು ತಿನ್ನೋ ಒಂದು ಪ್ಲ್ಯಾನಲ್ಲಿ ಮಾಡ್ತಾಯಿದ್ದೀನಿ. ಏನಕ್ಕೆ ಅಂತಂದರೆ ನಮ್ಮನೇಲಿ ಜಾಸ್ತಿ ಸ್ವೀಟನ್ನ ಇಷ್ಟಪಡೋದಿಲ್ಲ. ಸೊ ಏನೋ ಮಾಡಬೇಕು, ತಿನ್ನಬೇಕು ಅಂತ ಹೇಳಿ ಅನ್ನಿಸ್ತಾ ಇತ್ತು. ಅದಕ್ಕೋಸ್ಕರ ಕ್ವಿಕ್ಕಾಗಿ ಆಗುತ್ತಲ್ಲ, ಅದರಲ್ಲೂ ಹೆಲ್ತಿಯಾಗಿರುವಂತಹ ಈ ಒಂದು ರೆಸಿಪಿ ಅಂತ ಹೇಳಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ನಿಮ್ಗಳ ಜೊತೆನೇ ಶೇರ್ ಮಾಡ್ಕೋಬೇಕು ಅಂತ ಹೇಳಿ ಈ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಾ, ನಾನು ಇವಾಗ ಇಷ್ಟರ ಮಟ್ಟಿಗೆ ಹುರಿದಿಟ್ಕೊಂಡಿದ್ದೆ. ಸ್ವಲ್ಪ ತುಪ್ಪದಲ್ಲಿ ಕ್ಯಾರೆಟನ್ನು ಹುರಿದಾದ್ಮೇಲೆ ಒಂದು ಅರ್ಧ ಲೀಟ್ರು ನಂದಿನಿ ಹಾಲನ್ನು ತೊಗೊಂಡಿದ್ದೀನಿ. ನೀವು ಯಾವ ಹಾಲನ್ನಾದರೂ ಹಾಕ್ಬೋದು. ಹಾಗೆಯೇ ಹಾಲನ್ನ ಮಿಕ್ಸ್ ಮಾಡಿದ ನಂತರ ನಾವು ಒಂದು ಐದರಿಂದ ಹತ್ತು ನಿಮಿಷದವರೆಗೂ ಹಾಲು ಗಟ್ಟಿ ಹಾಕಬೇಕು. ಹಾಲು ಹಾಕಿರೋದು ಈ ರೀತಿ ತೆಳು ತೆಳುವಾಗಿ ನಮಗೆ ಹದ ಸಿಗಬಾರ್ದು. ಆ ರೀತಿ ನಾವು ಒಂದೇ ಸಮನಾಗಿ ಮಿಕ್ಸ್ ಮಾಡ್ತಾ ಈ ಒಂದು ಕ್ಯಾರೆಟನ್ನು ಹಾಲಲ್ಲಿ ಬೇಯಿಸ್ಕೋಬೇಕು. ತುಪ್ಪದಲ್ಲಿ ಹುರ್ಕೊಂಡಿದ್ದ ಆದಮೇಲೆ ಹಾಲಲ್ಲಿ ಬೇಯಿಸ್ಕೋಬೇಕು. ನಿಮಗೆ ಕ್ಯಾರೆಟ್ ಹಲ್ವಾ ತುಂಬಾ ತೆಳುವಾಗಿ ಬೇಕು ಅನ್ನೋದಾದರೆ ಸ್ವಲ್ಪ ಹಾಲನ್ನು ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ಗಟ್ಟಿಗಟ್ಟಿಗಿರಲಿ ಅಂತ ಹೇಳಿದರೆ ಹಾಲನ್ನು ಕಡಿಮೆ ಹಾಕ್ಕೊಳ್ಳಿ. ಇಷ್ಟೇ ಅದಕ್ಕೆ ಬಂದ ಮೇಲೆ ರುಚಿಗೆ ತಕ್ಕಷ್ಟು ಸ್ವೀಟನ್ನು ನೀವು ಜಾಸ್ತಿ ತಿಂತೀರಾ ಅನ್ನೋ ಹಾಗಿದ್ರೆ ಸ್ವಲ್ಪ ಸಕ್ಕರೆ ಪ್ರಮಾಣವನ್ನು ಹೆಚ್ಚಾಗಿಟ್ಕೊಳ್ಳಿ. ಇಲ್ಲ ನನಗೆ ಸ್ವಲ್ಪ ಕಡಿಮೆನೇ ಇದ್ದರೆ ನಡೆಯುತ್ತೆ ಅನ್ನೋಂಥವ್ರು ನೋಡಿಬಿಟ್ಟು ನಿಮಗೆ ಹೇಗೆ ಬೇಕೋ ಹಾಗೆ ಸಕ್ಕರೆಯನ್ನು ನಾವು ಹಾಕೋಬೋದು. ನೋಡ್ತಾ ಇದ್ದೀರಾ, ಸಕ್ಕರೆನ ಹಾಕಿದ್ಮೇಲೆ ಅದು ನೀರು ಒಡೆಯುತ್ತೆ, ನೀರು ಒಡೆದು ಕುದೀತಾ ಇರುತ್ತೆ. ನೋಡ್ತಾ ಇದ್ದೀರಾ ಕ್ಯಾರೆಟ್ ಹಲ್ವಾ ಯಾವ ರೀತಿ ರೆಡಿಯಾಗಿದೆ ಅಂತ ಹೇಳಿ. ಈ ರೀತಿ ಕ್ಯಾರೆಟ್ ಹಲ್ವಾನ ನಾವು ಮಾಡ್ತಾ ಇದ್ದರೆ ಮನೆ ತುಂಬ ತುಪ್ಪದ ವಾಸನೆ ಆಗಿರ್ಬೋದು, ಈ ಕಡೆ ಡ್ರೈ ಫ್ರೂಟ್ಸನ್ನು ಹುರಿದಿರ್ತೀವಿ, ಅದರದ ವಾಸನೆ ತುಂಬಾ ಚೆನ್ನಾಗಿ ಘಮ ಘಮ ಅಂತ ಹೇಳಿ ಬರ್ತಾ ಇರುತ್ತೆ. ಈ ಒಂದು ರೆಸಿಪಿ ತುಂಬಾ ಈಸಿಯಾಗಿ ತುಂಬಾ ಕ್ವಿಕ್ಕಾಗಿ ಮಾಡ್ಬೋದು. ಸೊ ತಿನ್ನೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ನಾವು ಡ್ರೈ ಫ್ರೂಟ್ಸ್ನೆಲ್ಲ ಹಾಕ್ಕೊಂಡಿರ್ತೀವಿ, ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಪಿಸ್ತಾ, ಈ ರೀತಿ ಎಲ್ಲವೂ ಕೂಡ ಪದೇ ಪದೇ ತಿನ್ನಬೇಕಾದ್ರೆ ಬಾಯಲ್ಲಿ ಸಿಗ್ತಾ ಇರುತ್ತೆ. ನೋಡಿದ್ರಲ್ಲ ಕ್ಯಾರೆಟ್ ಹಲ್ವಾನ ನಾನು ಯಾವ ರೀತಿ ಮಾಡಿದೆ ಅಂತ ಹೇಳಿ. ನಾನು ಮಾಡಿರುವಂತಹ ಕ್ಯಾರೆಟ್ ಹಲ್ವಾ ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೀನಿ. ಇದೇ ತರಹದ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care and bye bye. Thank you for watching.